ಹಲೋ ನಮಸ್ತೆ, All Once kannada Galleryಗೆ ಸ್ವಾಗತ. ಇವತ್ತು ನಾನು ಒಂದು ಜಾಜಿಮಲ್ಲಿಗೆ ಗಿಡವನ್ನು ರೀಪಾಟಿಂಗ್ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೋದ ವರ್ಷ ಈ ಟೈಮಲ್ಲೇ ನಾನು ಫ್ರೆಂಡ್ ಒಬ್ಬರ ಹತ್ರ ಜಾಜಿಮಲ್ಲಿಗೆ ಗಿಡವನ್ನು ಕೇಳಿದ್ದೆ. ಅವರು ಸಹಿತ ಕಳಿಸಿಕೊಟ್ಟಿದ್ರು. ರೂಟ್ಸ್ ಇಲ್ಲ ಅಂತ ಹೇಳಿ ಕಟಿಂಗ್ಸನ್ನು ಕಳಿಸಿದ್ರು. 5-6 ಕಟಿಂಗ್ ಇತ್ತು, 2 ವೆರೈಟಿಯಲ್ಲಿ ಇತ್ತು ಅದು. ಜಾಜಿ ಮಲ್ಲಿಗೆಯಲ್ಲಿ ನನಗೆ ಗೊತ್ತಿರೋ ಹಾಗೆ ಬಿಳಿ ಬಣ್ಣದ್ದು ಹಾಗೆಯೇ ಸ್ವಲ್ಪ ಕೆಂಪು ಬಣ್ಣದ ಎಸಳಿರೋದು 2 ಬಣ್ಣದಲ್ಲಿ ಇರುತ್ತೆ. ಅವ್ರು ಸಹಿತ 2 ಕಲರ್ದು ನನ್ನ ಹತ್ರ ಇದೆ ಅಂತ ಕಳಿಸಿದ್ರು. ಆದರೆ ಕಟಿಂಗ್ಸ್ ಬರುತ್ತೆ ಏನೋ ಅಂತ ನಾನು ಡೌಟಲ್ಲಿದ್ದೆ. ಈ ಕಟಿಂಗ್ಸನ್ನು ನಾನು ಪುಟ್ಟ ಕವರಲ್ಲಿ ಹಾಕಿ ನೆಟ್ಟಿದ್ದೆ. 5-6 ಕಟಿಂಗಲ್ಲಿ 3 ಕಟಿಂಗ್ ಜೀವ ಬಂತು, ಚೆನ್ನಾಗಿ ಬೆಳ್ಕೊಂಡಿದೆ. ಆದರೆ ಇದಕ್ಕೆ ರೂಟ್ಸ್ ಎಲ್ಲ ಬೆಳೆದ ಮೇಲೆ ಗಿಡ ಬೆಳೆಯೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಗಿಡ ತುಂಬಾ ಬೆಳ್ಕೊಂಡಿದೆ, ರೂಟ್ಸ್ ಎಲ್ಲ ಕವರಿಂದ ಹೊರಗಡೆ ಬರ್ತಾ ಇದೆ. ಈ ಗಿಡವನ್ನು ಸ್ವಲ್ಪ ಮೊದಲೇ ನಾನು ಬೇರೆ ಪಾಟಿಂಗ್ ಮಾಡಬೇಕಾಗಿತ್ತು, ಆದರೆ ನನ್ನ ಹತ್ರ ಆಗಿಲ್ಲ. ಇವಾಗ ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಇಲ್ಲಿ ತೋರಿಸಿರುವಂಥ ಡ್ರಮ್ಮನ್ನು ತಗೊಂಡಿದ್ದೇನೆ. ಇದನ್ನು ನಮ್ಮ ಕಡೆಯಲ್ಲಿ ಅಡಿಕೆ ಕುದಿಸಿದಂಥ ನೀರನ್ನು ಹಾಕೋಕ್ಕೆ ಯೂಸ್ ಮಾಡ್ತಾರೆ. ಇದು ಅಲ್ಲಲ್ಲಿ ಕಟ್ಟಾಗಿತ್ತು, ಹಾಗಾಗಿ ನಾನು ಗಿಡ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದನ್ನು ತೆಗೆದುಕೊಂಡಿದ್ದೇನೆ. ನೀವು ಕೇಳಬಹುದು ಇದು ಕ್ಲೀನಾಗಿಲ್ಲ, ತುಂಬ ಡರ್ಟಿಯಾಗಿದೆ ಅಂತ. ಆದರೆ ಇದು ಒಮ್ಮೆ ನಾವು ಅಡಿಕೆ ನೀರನ್ನು ಹಾಕಿದ ಮೇಲೆ ಈ ಕಲರ್ ಹೋಗಲ್ಲ. ತುಂಬ ಕ್ಲೀನಾಗೆ ತೊಳೆದಿದ್ದೇನೆ, ಆದರೆ ಈ ಕಲರ್ ಮಾತ್ರ ಬಿಡ್ತಾ ಇಲ್ಲ. ಇರಲಿ ಪರವಾಗಿಲ್ಲ ಅಂತ ಇದರಲ್ಲೇ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ, ಹಾಗೆಯೇ ತುಂಬ ಮಣ್ಣು ಗೊಬ್ಬರ ಎಲ್ಲ ಹಿಡಿಯುತ್ತೆ ಇದರಲ್ಲಿ. ಹಾಗಾಗಿ ಇದನ್ನು ನಾನು ಈ ರೀತಿ ಕಬ್ಬಿಣದ ಸಲಿಕೆಯಲ್ಲಿ ನೋಡಿ ಹಾಲ್ ಮಾಡ್ತಾ ಇದ್ದೇನೆ. ಒಂದು ಕಡೆ ಕುಕ್ಕರಲ್ಲಿ ಅನ್ನ ಬೇಯ್ತಾ ಇತ್ತು, ಹಾಗೆ ಅಲ್ಲೇ ನಾನು ಸಲಿಕೆಯನ್ನು ಬಿಸಿಗಿಟ್ಕೊಂಡು ಈ ರೀತಿಯಲ್ಲಿ ತಂದು ತಂದು ಇದಕ್ಕೆ ಹಾಲ್ ಮಾಡ್ತಾ ಇದ್ದೇನೆ. ಸುಮ್ಮನೆ ಮತ್ತೆ ಯಾಕೆ ಗ್ಯಾಸನ್ನು ಎಕ್ಸ್ಟ್ರಾ ಉರಿಸೋದಂತ, ಒಟ್ಟಿಗೆ ಆಗತ್ತಲ್ಲ ಅಂತ ಹೀಗೆ ಮಾಡಿಕೊಂಡು ನಾನು 3 ಡ್ರಮ್ಗೆ ನಾನು ಇಲ್ಲಿ ಹಾಲ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ಡ್ರಮ್ಸ್ಗಳು ಇವೆ ನನ್ನ ಹತ್ರ. ಗೊಬ್ಬರ, ಮಣ್ಣು ಹಾಗೆಯೇ ಪಾಟಿಂಗ್ ಮಿಕ್ಸನ್ನೆಲ್ಲ ಹಾಕಿ ಮಾಡಲಿಕ್ಕಾಗಲ್ಲ ಅಂತ ಇವತ್ತು ಒಂದನ್ನು ಮಾತ್ರ ಮಾಡ್ತಾ ಇದ್ದೇನೆ. ಈಗಾಗಲೇ ನಾನು ಅಂಜೂರದ ಗಿಡವನ್ನು ಸಹಿತ ರೀಪಾಟಿಂಗ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ತಾ ಇದ್ದೇನೆ. ನೋಡಿ ಇಲ್ಲಿ ಫ್ರೆಂಡ್ಸ್, ಈ ರೀತಿ ಬೆಳ್ಕೊಂಡಿದೆ. 3 ಕಲರಲ್ಲಿದೆ, 3 ಕವರಲ್ಲಿದೆ ಇದು. ಇದಕ್ಕೆ ಮೊಗ್ಗು ಸಹಿತ ಬಿಟ್ಕೊಳ್ತಾ ಇದೆ. ಜಾಜಿ ಮಲ್ಲಿಗೆ ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಹೂ ಬಿಡುತ್ತೆ. ಎಲ್ಲ ಹೂಗಳು ಈಗ ಕಡಿಮೆ ಆಗ್ತಾ ಇದೆ. ದಾಸವಾಳ ಗಿಡದಲ್ಲಿ ಸಹಿತ ಹೂ ಬಿಡ್ತಾ ಇಲ್ಲ.
ತುಂಬ ಮಳೆಯಿಂದಾಗಿ ಗಿಡದ ಎಲೆಗಳು ಸಹಿತ ಕೊಳೆತು ಹೋಗ್ತಾ ಇದೆ. ಗಿಡಗಳನ್ನು ಇಟ್ಕೊಳ್ಳೋದು ಸಹಿತ ತುಂಬಾ ಕಷ್ಟ. ನಾನು ಇದನ್ನು ರೀಪಾಟ್ ಮಾಡಿ ಒಳಗಡೆನೇ ಇಟ್ಕೊಳ್ತಾ ಇದ್ದೇನೆ. ಒಳಗಡೆ ಅಂದರೆ ಸೆಮಿ ಶೇಡಲ್ಲಿ ಇಟ್ಕೊಳ್ತಾ ಇದ್ದೇನೆ.
ಇವಾಗ ಹೂವು ಆದರೆ ತುಂಬಾ ಉಪಯೋಗ ಆಗುತ್ತೆ. ದೇವ್ರಿಗೆ ಸಹಿತ ಹೂವು ಯಾವುದು ಇಲ್ಲದೆ ಇರುವಾಗ ಇದ್ರ ಹೂವಾದರೂ ಸಿಗತ್ತೆ. ಇವಾಗಾದರೂ ನಾನು ಇದನ್ನು ರಿಪೋರ್ಟಿಂಗ್ ಮಾಡಬೇಕು ಅಂತ ಮಾಡ್ತಾ ಇದ್ದೇನೆ. ತುಂಬ ದಿನಗಳಾಗೋಯ್ತು, ಇವಾಗ ಮೊದಲೇ ಮಾಡಬೇಕಿತ್ತು ನಾನು ಇದನ್ನು.
ಮೊದಲಿಗೆ ನಾನು ಅಗಲವಾದಂತಹ ಕಲ್ಲುಗಳನ್ನು ತೆಗೆದುಕೊಂಡು ಮಾಡಿರುವಂಥ ಹೋಲ್ಗಳ ಮೇಲೆ ನೀಟಾಗಿ ಇಡ್ತಾ ಇದ್ದೇನೆ. ಇವುಗಳು ಸರಿಬಾರ್ದು.
ಅಂದರೆ ಮಳೆಗಾಲದಲ್ಲಿ ಇರ್ಬೋದು ಅಥವಾ ಬೇಸಿಗೆಯಲ್ಲಿ ಇರ್ಬೋದು, ಈ ಹೋಲ್ಗಳಿಗೆ ಮಣ್ಣು ಅಥವಾ ಯಾವುದಾದ್ರೂ ಕಸ ಸಿಕ್ಕಿ ನೀರು ಸರಿಯಾಗಿ ಹೊರಗಡೆ ಹೋಗ್ತಾ ಇದ್ದರೆ ಗಿಡಗಳು ಕೆಲವೊಮ್ಮೆ ಕೊಳೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೋಲ್ಗಳಿಗೆ ಸರಿಯಾಗಿ ತೆಂಗಿನ ಚಿಪ್ಪುಗಳು ಅಥವಾ ಯಾವುದಾದ್ರೂ ಇಟ್ಟಿಗೆ ಪೀಸ್ಗಳನ್ನು ಸಹಿತನೂ ಇಡ್ಬೋದು. ಹಸಿ ಕಸಗಳನ್ನು ಹಾಕ್ತಾ ಇದ್ದೇನೆ. ಅಂಗಳದಲ್ಲಿ ತುಂಬಾ ಕಳೆಗಳು ಬೆಳ್ಕೊಂಡಿದ್ವು, ಅವುಗಳನ್ನೆಲ್ಲ ಕಿತ್ತು ಈ ರೀತಿಯಲ್ಲಿ ತಂದು ಹಾಕ್ತಾ ಇದ್ದೇನೆ. ತಳಭಾಗದಲ್ಲಿ ಇದನ್ನು ಹಾಕೋದ್ರಿಂದ ಇದು ಕೊಳೆಯುತ್ತೆ. ಮೇಲ್ಗಡೆಯಿಂದ ನಾವು ಗೊಬ್ಬರ, ಮಣ್ಣು ಇವನ್ನೆಲ್ಲ ಹಾಕಿದ ಮೇಲೆ ಇದು ಕೊಳಿತಾ ಹೋಗುತ್ತೆ. ಹಾಗಾಗಿ ಇದನ್ನು ನಾನು ತಳಭಾಗದಲ್ಲಿ ಹಾಕ್ತಾ ಇದ್ದೇನೆ. ಈ ಗಿಡಕ್ಕೆ ತುಂಬಾ ಒಳ್ಳೆ ಗೊಬ್ಬರ ಸಿಕ್ತು ಅಂತ ಹೇಳ್ಬೋದು. ತುಂಬ ದಿನಗಳಿಂದ ನಾನು ಕಿಚನ್ ವೇಸ್ಟ್ಗಳನ್ನೆಲ್ಲ ಒಂದು ಡ್ರಮ್ಮಲ್ಲಿ ಹಾಕಿಡ್ತಾ ಇದ್ದೆ. ಗಿಡದಲ್ಲಿ ಒಣಗಿರುವಂತಹ ಒಣ ಕಸಗಳು ಹಾಗೆಯೇ ಅಂಗಳದಲ್ಲಿ ಚಿಕ್ಕ ಚಿಕ್ಕದಾಗಿ ಬೆಳೆದಿರುವಂತಹ ಹಸಿ ಕಸಗಳನ್ನು ಸಹಿತ ನಾನು ಈ ಡ್ರಮ್ಮಲ್ಲೇ ಹಾಕ್ತಾ ಬರ್ತಾ ಇದ್ದೆ. ಇವುಗಳ ಜೊತೆಗೆ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಸಹಿತ ಹಾಕ್ತಾ ಇದ್ದೆ. ಹಾಗೆಯೇ ಕಿಚನ್ನಲ್ಲಿ ವೇಸ್ಟ್ ಆಗಿರುವಂತಹ ಹಣ್ಣಿನ ಹಾಗೆಯೇ ತರಕಾರಿ ಸಿಪ್ಪೆಗಳನ್ನು ಸಹಿತ ಹಾಕ್ತಾ ಇದ್ದೆ. ತುಂಬ ಚೆನ್ನಾಗಿ ಹಾಕ್ಕೊಂಡಿತ್ತು ಇದು ಗೊಬ್ಬರ. ಹಾಗೆಯೇ ಟೀ ಪೌಡರು, ಕೆಲವಷ್ಟು ಕಿಚನ್ ವೇಸ್ಟ್ಗಳನ್ನು ಸಹಿತ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೆ. ತುಂಬ ದಿನಗಳಿಂದ ಹಾಗೇ ಇತ್ತು ಇದು. ಇವತ್ತು ನಾನು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಗೊಬ್ಬರ ಹಾಕ್ಕೊಂಡಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಎರೆಹುಳುಗಳು ಸಹಿತ ತುಂಬಾ ಹಾಕ್ಕೊಂಡಿದ್ವು. ತುಂಬಾ ಚೆನ್ನಾಗಿ ಗೊಬ್ಬರ ಹಾಕ್ಕೊಂಡಿತ್ತು. ಹಾಗೆಯೇ ನಾನು ಇದನ್ನು ಇಲ್ಲಿ ಹಾಕ್ಕೊಂಡು ಈ ರೀತಿಯಲ್ಲಿ ಪುನಃ ಒಣ ಕಸಗಳು, ಹಸಿ ಕಸಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪುನಃ ಮಣ್ಣನ್ನು ಮತ್ತೊಂದು ಲೇಯರ್ ಆಗಿ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ತುಂಬಾ ಮಣ್ಣು ಗೊಬ್ಬರಗಳು ಹಿಡಿಯುತ್ತವೆ. ತುಂಬಾ ದೊಡ್ಡದಾಗಿ ಇದೆ ಡ್ರಮ್ಮು. ಗಿಡ ಬೆಳೆಯೋಕ್ಕೆ ಸಹಿತನೂ ತುಂಬಾ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ ಇದರಲ್ಲಿ ಯಾವ ರೀತಿ ಬೆಳೆಯುತ್ತದೆ ಅಂತ. ನಾನು ಇದು ಪುನಃ ನೆಕ್ಸ್ಟ್ ಯಾವ ರೀತಿಯಾಗಿದೆ ಅನ್ನೋದನ್ನು ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ಈ ಗಿಡ ಪೊದೆಯ ಥರದಲ್ಲಿ ಆಗೋದ್ರಿಂದ ಇದಕ್ಕೆ ಸಪೋರ್ಟಿಗೆ ಸಹಿತ ನಾನು ಆಮೇಲೆ ಕೊಡ್ತಾ ಇದ್ದೇನೆ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆಯೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.